ಸುದೀಪು ಸೇಲಾಗೋದ, ಕಿಚ್ಚನ ಚಪ್ಪಾಳೆ, ಬಕೆಟ್ ಚಪ್ಪಾಳೆ, ಕಿಚ್ಚನ ಚಪ್ಪಾಳೆ, ಕಿತ್ತೋಗಿರೋ ಚಪ್ಪಾಳೆ, ಕಿಚ್ಚನ ಚಪ್ಪಾಳೆ, ಎಲ್ಲ ಥರದ ಕೆಟ್ಟ ಚಪ್ಪಾಳೆ ಅಂತ ಜನಗಳು ಉಗಿತಾ ಇದ್ದಾರೆ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜಲ್ಲಿ. ಏನಕ್ಕೆ ಅಂತಂದರೆ ನಿನ್ನೆ ಎಪಿಸೋಡು ಎಷ್ಟು ಕೆಟ್ಟದಾಗಿ ಮಾಡಬೇಕೋ ಅಷ್ಟು ಕೆಟ್ಟದಾಗಿ ಮಾಡಿದ್ದಾರೆ. ಫುಲ್ಲು ಪಾಲಿಟಿಕ್ಸೇ ತುಂಬಿ ತುಳುಕ್ತಾ ಇದೆ ನಿನ್ನೆ ಎಪಿಸೋಡಲ್ಲಿ. ಇಷ್ಟು ದಿನ ಇಲ್ಲದ ಧ್ರುವಂತು ಇವಾಗ ಸಡನ್ನಾಗಿ ಇಡೀ ಸೀಸನ್ನ ಚಪ್ಪಾಳೆ ನಮ್ಮ ಧ್ರುವಂತ್ಗೆ ಅಂತ ಕೊಡ್ತಾ ಇದ್ದಾರೆ. ಹೋಗ್ಲಿ, ದಿನದ ಬೇಡ, ವಾರ ಎಲ್ಲ ಬರೋದು ಬೇಡ, ಸಂಡೇ ಬಂದರೆ ಸಾಕು ಗಿಲ್ಲಿನ ಇಟ್ಕೊಂಡು ಕಿಸಿ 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 ಅಂತ ಕಿಸಿತೀರಲ್ಲ, ಅವಾಗ ಧ್ರುವನ್ನ ಇಟ್ಕೊಂಡು ಯಾಕೆ ಒಂದು 5 ನಿಮಿಷದ ವಿಡಿಯೋ ಎಪಿಸೋಡ್ ಮಾಡಲಿಲ್ಲ ನೀವು? ಇಟ್ಕೊಂಬಿಕ್ಕಿತ್ತು ರೀ ಅವಾಗ. ಅವಾಗ ಎಲ್ಲೋಗಿದ್ದ ಧ್ರುವಂತು? ಧ್ರುವಂತನ ಇಟ್ಕೊಂಡು ಒಂದು ಸಂಡೇ ಎಪಿಸೋಡ್ ಮಾಡಿದ್ದೀರಾ ನೀವು? ಯಾಕೆ ಮಾಡಿಲ್ಲ? TRP ಬರ್ತಿರ್ಲಿಲ್ಲ ಅಲ್ವಾ ನಿಮಗೆ ಅವಾಗ? ಏನು ಮನುಷ್ಯರಾಗಿ ಹುಟ್ಟಿದ್ದೀರಾ ನೀವೆಲ್ಲ? ಅಲ್ಲ, ಕಿಚ್ಚ ಸರ್ ಇಷ್ಟು ದಿವಸ ಕಾಪಾಡ್ಕೊಂಬಂದಿರೋ ಮಾನ ಮರ್ಯಾದೆ ಗೌರವ ಎಲ್ಲನೂ ಒಂದು ಶೋಗೆ ಯಾರಿಗೋ ಒಂದು ಏನಂತಾರೆ ಅದನ್ನು, ಏನಂತಾರೆ ಅಂತಲೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾರ್ದೋ ಸೈಟ್ ತೊಗೊಳಕ, ಇಲ್ಲ ಯಾರಿಗೋ ಬಕೆಟ್ ಹಿಡಿಯೋಕ, ಇಲ್ಲ ಯಾರ ಹತ್ರನೋ ದುಡ್ಡು ತಗೊಳಕ, ಹಿಂಗೆಲ್ಲ ಹೇಳ್ತವ್ರೆ. ಯಾವ ಸತ್ಯ ಯಾವ್ದು ದೇವರಣೆ ನಮಗೆ ಗೊತ್ತಿಲ್ಲ. ಯಾರ ಪರನೋ ಹೋಗೋದಕ್ಕೋಸ್ಕರ ಇಡೀ ಇಷ್ಟು ದಿವಸ ಮಾಡ್ಕೊಂಬಂದಿರೋ ನಿಮ್ಮ ಜರ್ನಿನೇ ಯಾಕೆ ಹಾಳು ಮಾಡ್ಕೊತಾ ಇದ್ದೀರಾ? ಬಿಗ್ ಬಾಸು ಇವತ್ತಿಂದಲ್ಲ, ಈ ವರ್ಷ ಸ್ಟಾರ್ಟ್ ಆಗಿಲ್ಲ, 12 ವರ್ಷದಿಂದ ಸ್ಟಾರ್ಟ್ ಆಗಿರೋ ಬಿಗ್ ಬಾಸಲ್ಲಿ ಫಸ್ಟ್ ಎಪಿಸೋಡ್ ಅಂದರೆ ಇದು ಅಂತ ಉಗಿತಾ ಇದ್ದಾರೆ. ಅದು ಕಿಚ್ಚ ಇರೋ ಎಪಿಸೋಡ್ನ ಏನಕ್ಕೆ ಉಗಿತಾ ಇದ್ದಾರೆ? ನೀವು ಮಾಡಿರೋ ಅಂಥ ಘನ ಕಾರ್ಯಕ್ಕೆ ಉಗಿತಾ ಇದ್ದಾರೆ ಜನ. ಯಾವ ಕಡೆಯಿಂದ ಗಿಲ್ಲಿ ಯಾವ್ಯಾವ ಪ್ರೋಗ್ರಾಮ್ಗೆ ಹೋಗ್ತಾನೆ, ಯಾವ್ಯಾವ ಇದಕ್ಕೆ ಹೋಗ್ತಾನೆ, ಎಲ್ಲನೂ ಕಂಪ್ಲೀಟಾಗಿ ಹಿಟ್ಟು ಮಾಡಿ ಅದನ್ನು ಒಂದು ಲೆವೆಲಿಗೆ ತೊಗೊಂಡೋಗಿ ನಿಲ್ಲಿಸಿರ್ತಾನೆ ಗಿಲ್ಲಿ. ಇದನ್ನೇ ನೋಡಿದರೆ ನಿಮ್ಮ ಚಾನಲ್ಲು ಇಷ್ಟು ಮೇಲೋಗೋದಕ್ಕೆ ಗಿಲ್ಲಿನೇ ಕಾರಣ. ಇಡೀ ಈ ಪ್ರೋಗ್ರಾಮ್, ಬಿಗ್ ಬಾಸ್ ಪ್ರೋಗ್ರಾಮ್ ಏನು ಫಸ್ಟ್ ಲೆವೆಲಲ್ಲಿ ನಿಂತಿದೆ, ಅದು ಗಿಲ್ಲಿ ಕಾರಣ. ಅವ್ನು ನಗ್ಸಂಗೆ ಯಾರು ನಗ್ಸಿದ್ದಾರೆ? ಎಂಟರ್ಟೈನ್ಮೆಂಟ್ ಧ್ರುವಂತು ಏನಂದ್ರು VT ನೋಡಿದರೆ ಫುಲ್ಲು ತಡೆಯೋಕ್ಕಾಗದೇ ಇರೋಷ್ಟು ಖುಷಿ ಆಗುತ್ತಂತೆ. ಸಂಡೆಗೆ ಬಳಸ್ಕೊಳ್ರಿ, ಮತ್ತೆ ಯಾಕೆ ಗಿಲ್ಲಿನ ಬಳಸ್ಕೊಂತೀರಾ? ಅಷ್ಟೊಂದು ಇಷ್ಟ ಆದರೆ, ಅಷ್ಟೊಂದು ಎಂಟರ್ಟೈನ್ಮೆಂಟ್ ಆಗಿದ್ದರೆ, ನೀವು ಬಿದ್ದು ಒದ್ದಾಡೋ ಥರ ಇದ್ದರೆ ಒಂದು ದಿವಸನೂ ಹಾಕೊಳ್ನಿಲ್ವಲ್ಲ ಅವನ್ನ ಸಂಡೆಗೆ. ಸಂಡೇ ಬಂದರೆ ಸಾಕು ಗಿಲ್ಲಿನ ನೀಟಾಗಿ ಯೂಸ್ ಮಾಡ್ಕೊತಾರೆ, ನೀಟಾಗಿ ಕೇಳಿಸ್ಕೊಳ್ಳಿ, ಯೂಸ್ ಮಾಡ್ಕೊತಾರೆ. ಈಗ ಇಡೀ season ಚಪ್ಪಾಳೆ ಅಸಹ್ಯ ಆಗಲ್ವ ನಿಮಗೆಲ್ಲ? ಈ ಥರ ಒಂದು ಏನು ಪಂಚಾಯಿತಿ ಅಂತ ಬೇರೆ ಇಡ್ತೀರಾ ಅದಕ್ಕೆ, ನಿಮ್ಮ ಫೇವರಿಸಮ್ ಮಾಡೋದಕ್ಕೆ ಇದನ್ನ ಪಂಚಾಯಿತಿ ಅಂತ ಯಾಕೆ ಹೆಸರು ಕೊಡ್ತೀರಾ?
ಅಲ್ಲ, ಅಶ್ವಿನಿ ಮಾಡಿರೋದೆಲ್ಲ ಮೋಸದಾಟ. ಇಡೀ season ತೊಗೊಂಡು ದುರಹಂಕಾರ ಬಿಟ್ಟ ಹೆಂಗ್ಸ್ ಏನು ಮಾಡಿಲ್ಲ. ದುರಹಂಕಾರ ತೋರಿಸಿರೋದು ಬಿಟ್ಟು ಇನ್ನೆಂಥದ್ದು ಕಿತ್ತಬಾಕಿಲ್ಲ. ಮೋಸ ಆಡಿ ಆ ಕಾಲನ್ನು ಫುಲ್ಲು ಒತ್ತೆ ಕೊಟ್ಕೊಂಡು ಎಷ್ಟೊಂದು ಬಂದಿದೆ, ವೈರಲ್ ಆಗಿದೆ. ಕಾಲನ್ನು ಒತ್ತೆ ಕೊಟ್ಕೊಂಡು ಕೆಟ್ಟಾಟ ಆಡಿರೋ ಅಂಥ ಧ್ರುವಂತು ಅಮ್ಮ ಮಗನಿಗೆ ಫುಲ್ಲು ಚಪ್ಪಾಳೆ ಮೇಲೆ ಚಪ್ಪಾಳೆ. ಎಲ್ಲದಕ್ಕೂ ಒಂದು ಬೆಲೆ ಇರುತ್ತೆ. ಇವತ್ತು ಕಿಚ್ಚನ ಚಪ್ಪಾಳೆ ಬೆಲೆನ ಸಂಪೂರ್ಣ ಕಳ್ಕೊಂಡಿದೆ. ಇಷ್ಟು ವರ್ಷ ಇತ್ತಲ್ಲ ಒಂದು ಕಿಚ್ಚನ ಚಪ್ಪಾಳೆಗೆ ಬೆಲೆ, ಕಂಪ್ಲೀಟಾಗಿ ಹಾಳಾಗೋಗಿದೆ. ಗಿಲ್ಲಿ ಎಲ್ಲಿ ನೋಡ್ರು ಗಿಲ್ಲಿ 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 ಗಿಲ್ಲಿಯಿಂದನೇ ಎಷ್ಟು ಯಾರು ಲೈವ್ ನೋಡದೇ ಇರೋರು ಕೂತ್ಕೊಂಡು ಗಿಲ್ಲಿ ಬರ್ತಾನೆ ಅಂತ ಕಾಯ್ಕೊಂಡು ಲೈವ್ ನೋಡ್ತೀರಿ. ಎಲ್ಲ ಮೋಸ. ಯಾವಾಗ ಅತಿಥಿಗಳನ್ನ ಕರೆಸಿದ್ರ ಅಲ್ಲೇ ಗೇಮ್ ಸ್ಟಾರ್ಟ್ ಆಯಿತು. ಮೇಡಮ್ ಬಗ್ಗೆ ನೆಗೆಟಿವ್ ಆಗ್ತಾಯಿದೆ. ನಾವು ಫುಲ್ಲು ಇವಾಗ ಮಸಲತ್ತು ಮಾಡಬೇಕು, ಫುಲ್ಲು ಇದು ಮಾಡಬೇಕು, ಗಿಲ್ಲಿನ ಡೌನ್ ಮಾಡಬೇಕು, ಎಲ್ಲ ಥರದ್ದು ಮೋಸ ನಾವು ಮಾಡಿ ಇವಾಗ ಕೊನೆಗೆ ಏನಂತಾರೆ, ಇಷ್ಟೊಂದು ಕೀಳ್ಮಟ್ಟಕ್ಕೆ ಬಂದು ನಿಂತ್ಕೊಂಡ್ಬಿಟ್ಟಿದೆ ಬಿಗ್ ಬಾಸು. ನಿನ್ನೆ ಎಪಿಸೋಡ್ ನೋಡಿ ಸುಮಾರು ಜನ ತುಂಬ ಅಂದರೆ ತುಂಬ ಇಡೀ Karnataka ಅಂತ ಅನ್ಬೋದು. ಆ ಬಕೆಟ್ ಟೀಮ್ಗಳನ್ನ ಬಿಟ್ಬಿಡಿ, ಈ ಅಶ್ವಿನಿ ಫ್ಯಾನ್ಸ್ಗಳನ್ನ ಬಿಟ್ಬಿಡಿ, ಫ್ಯಾನ್ಸ್ ಎಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಡಿರೋರನ್ನ ಬಿಟ್ಬಿಡಿ, ಅವ್ರನ್ನ ಬಿಟ್ಟರೆ ಎಲ್ಲರೂ ಬೇಜಾರಾಗಿದ್ದಾರೆ, ಕಂಪ್ಲೀಟಾಗಿ ಎಲ್ಲರೂ ಬೇಜಾರಾಗಿದ್ದಾರೆ. ಹೋಗಿ ಸುಮ್ಮನೆ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜಲ್ಲಿ ಕಮೆಂಟ್ಗಳನ್ನ ಓದಿ. ಬಡವ್ರ ಮಕ್ಕಳಿಗೆ ಮೋಸ ಆಗುತ್ತೆ ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ಈ ದುಡ್ಡಿರೋ ದುರಂಕಾರಿಗಳು ಹಿಂಗೆ ತುಂಡ್ಕೊಂಡು ಹೋಗ್ತಾರೆ ಅಂತಲೇ ಹೇಳೋದು. ಇವತ್ತು ಆ ಯಮ್ಮಂಗೆ 50 ಲಕ್ಷ ಮ್ಯಾಟ್ರಲ್ಲ, ಆ ಯಮ್ಮಂಗೆ ಹೆಸರು ಮ್ಯಾಟ್ರು. ಅದಕ್ಕೋಸ್ಕರ ಇವರು ಏನೋ ಫುಲ್ಲು ತ್ಯಾಪೆ ಹಾಕ್ತವ್ರೆ ಆ ಯಮ್ಮಂಗೆ, ಅಶ್ವಿನಿಗೆ. ಇವ್ರು ತ್ಯಾಪೆ ಹಾಕೋದಕ್ಕೆ ಪಾಪ ಗಿಲ್ಲಿ ಬಲಿಪಶು ಆಗ್ತಿದ್ದಾನೆ. ಯೂಸ್ ಮಾಡ್ಕೊಂಡವ್ರಿಗೂ TRPಗೆ ಸರಿಗೆ ಯೂಸ್ ಮಾಡಿಕೊಂಡ್ರು. TRP king ಅಂದ್ರೇ ಅವನು. ಅಂಥದ್ರಲ್ಲಿ ಸೀಸನ್ನ ಚಪ್ಪಾಳೆ ಬಂದ್ಬಿಟ್ಟು ಧ್ರುವಂತ್ಗೆ. ಇವರು ಮೋಸದಾಟ ಅಲ್ಲೇ ಅರ್ಥ ಆಗುತ್ತೆ. ಒಟ್ಟಿನಲ್ಲಿ ನಿನ್ನೆ ಎಪಿಸೋಡು ಕಿತ್ತೋದ ಖರಾಬಾಗಿ ಕೆಟ್ಟ ಲೆವೆಲಲ್ಲಿ ಇತ್ತು ಅಂತ ಹೇಳ್ಬೋದು. ಜನಗಳಿಗೆ ಅಂದರೆ ಪ್ರೇಕ್ಷಕರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಅದರಲ್ಲಿ ಹೋಗ್ಲಿ ಅಷ್ಟೆಲ್ಲ ಮಾಡಿ ಗಿಲ್ಲಿಗೆ ಅದು ಯಾವುದೋ ಒಂದು ಹುಲಿ ಮತ್ತು ಏನು ಕತ್ತೆದೊಂದು ಕತೆ ಹೇಳ್ತಾರೆ. ಏನರ್ಥ ಅದು? ಗಿಲ್ಲಿ ನೀವು ಕೇಳಿಸ್ಕೋಬೇಕು, ಏನು ಅದ್ರ ಮೀನಿಂಗ್ ಏನು? ನೀವೊಂದು ಪಂಚಾಯ್ತಿಲಿದ್ದೀರಾ, ಅದಕ್ಕೆ ಏನು ಅರ್ಥ ಅಂತ ಹೇಳಿ ಕೊನೇಲಿ ಎಂಡ್ ಮಾಡಿ, ಅಟ್ಲೀಸ್ಟು ತಿಳ್ಕೊಂತೀವಿ ನಾವು ಅದೇನಕ್ಕೆ ಹೇಳಿದ್ರಿ ಅಂತ. ಅದನ್ನು ಬಿಟ್ಬಿಟ್ಟು ಅದೇನೋ ಒಂದು ಹೇಳಿದರೆ ವೇಸ್ಟ್. ಅದು ಉಪ್ಪಿಗಿಲ್ಲ ಸೊಪ್ಪಿಗಿಲ್ಲ ಅಂತಾರಲ್ಲ ನಮ್ಮ ಕಡೆ, ಹಂಗಾಗೋಯ್ತದು. ಗಿಲ್ಲಿ ಗಿಲ್ಲಿ ಹಂಗೆ ಮಾಡೋಕ್ಕೆ ಗಿಲ್ಲಿ, ಹಿಂಗೆ ಮಾಡೋಕ್ಕೆ ಗಿಲ್ಲಿ, ಏನೋ ನೆಗೆಟಿವ್ ಮಾಡ್ಬೇಕು ಇವಾಗ. ಗಿಲ್ಲಿ ಹೆಸ್ರನ್ನ ಹಾಳು ಮಾಡಬೇಕು, ನೆಗೆಟಿವ್ ಮಾಡಬೇಕು ಅಷ್ಟೇ ಇವರಿಗೆ.
ಅದರಲ್ಲೂ ಫಸ್ಟು ಸೇವ್ ಅಶ್ವಿನಿ ಮೇಡಮ್ ಅಂತೆ. ಇವ್ರದ್ದು ಇನ್ನೇನು ಬಕೆಟ್ತನ ಇನ್ನೆಲ್ಲಿಗೆ ಹೋಗ್ತಾ ಇದೆ ಅಂತ ಕೇಳೋಣ. ಓಟು ಯಾವ ಲೆವೆಲಿಗೆ ಬಂದಿರುತ್ತೆ ಗಿಲ್ಲಿಗೆ ಅಂದರೆ ಅದು ಹೇಳ್ತಿರ್ದಾದಂಗೆ ಬಂದಿರುತ್ತೆ ಗಿಲ್ಲಿಗೆ. ಅಶ್ವಿನಿ ಮೇಡಮ್ಗೆ ಫಸ್ಟು ಸೇವು, ಚಪ್ಪಾಳೆ. ನಿಮ್ಗಳಿಗೆ ಇಷ್ಟ ಆಗಬೇಕು. ದಯವಿಟ್ಟು ಜನತೆಗಳೇ, ನಿಮ್ಮ ಅಭಿಪ್ರಾಯ ಏನು? ನಾವಷ್ಟೇ ಮಾತಾಡ್ತಿದ್ದೀವಾ, ಇಲ್ಲ ಎಲ್ರಿಗೂ ಇದೇ ಥರ ಅನ್ನಿಸ್ತಿದೆಯಾ? ನಾವು ಕಂಡಂಗೆ ಸುಮಾರು ಜನಕ್ಕೆ ಈ ಥರ ಫೀಲ್ ಬಂದಿದೆ. ಸುಮಾರು ಜನಕ್ಕೆ ಅನ್ನೋದಕ್ಕಿಂತ ಇಡೀ ಕರ್ನಾಟಕಕ್ಕೆ ಬಂದಿದೆ. ಯಾಕಂದರೆ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜ್ಗೆ ಹೋದರೆ ಸಾವಿರಾರು ಕಮೆಂಟು ಬರೀ ಇದೇನೆ, ವಸ್ಟು ಕಿಚ್ಚನ ಚಪ್ಪಾಳೆ, ವಸ್ಟು ಬೇಕಾದಂಗೆ ಬೈದಿದ್ದಾರೆ. ಹೋಗ್ಬಿಟ್ಟು ನೋಡಿ, ಇದೇ ಓಡ್ತಾ ಇದೆ. ದಯವಿಟ್ಟು ನಿಮ್ಮ ಏನು ಅನಿಸಿಕೆ ಇದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.